ಓ, ಈ ಸೆಕ್ಷನ್ ಸ್ವಲ್ಪ ಅಡ್ಡ ಇದೆ ನಿಮಗೆ, ಬೇಟೆಯಾಡೋಣ ಇವೆಲ್ಲ. ಟಿಪಿಕಲ್ KTM character. ಇರಿ, ನಿಲ್ಸ್ಕೊಡ್ತೀನಿ. Oh my god, butterfly front tyre ಮಾತ್ರ ಕಸ್ಟಮ್ ಕ್ಲಿಯರೆನ್ಸಲ್ಲಿ ಸಿಗಾಕೊಂಡಿದೆಯಂತೆ. ಕೋಳಿ ಹಿಲ್ಸ್ ಪೀಕಾ? ಇಲ್ಲಿ ಯಾವ ಕೋಳಿ ಹಿಲ್ಸ್ ಇದೆ ಗುರು? ಕೋಳಿ ಹಿಲ್ಸ್ ಅಲ್ಲ ಇದು, ಕೋಲಿ ಹಿಲ್ಸ್. ಸೊ ಇದು ಆಫ್ ರೋಡ್ ಮೋಡಲ್ಲೇ ಇದೆ, ಬಟ್ then ABS mode ರೋಡಲ್ಲಿ ಇದೆಯಾ? ಆಫ್ ರೋಡ್ ಅಂದರೆ ರೇರ್ ಆಫ್ ಆಗುತ್ತೆ. ಇಡೋಣ. ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ ದಾರಿ. ಇಲ್ಲಿ ಯಾವುದೋ ಒಂದು ಆಫ್ ರೋಡ್ ಸಿಗ್ತಾ ಇದೆ, ಬನ್ನಿ ಮಜಾ ಮಾಡಿಬಿಡೋಣ. ಓ ವಾವ್, ಲೇಕ್ ವ್ಯೂ ಎಲ್ಲ ಇದೆಯಲ್ಲ ಗುರು, ಸಖತ್ತಾಗಿದೆ ಇಲ್ಲಿ. ಓ, ಒಳ್ಳೆ ಜಂಪುಗಳು ಓಡಿಸ್ಬೋದು. ಸೊ I think ನಾನು ಇಲ್ಲಿ ಮುಂಚೆನೂ ಬಂದಿದ್ದೀನಿ. ಇಲ್ಲಿ ಯಾವುದೋ ಒಂದು ರೆಸಾರ್ಟ್ ಬರುತ್ತೆ, ಕರೆಕ್ಟ್. ಯಾವ್ದು ಗುರು ಇದು? ಮುಧೋಳ್ ನಾಯಿ. ಅಯ್ಯೋ, ಸರಿ ಆಗೈತಪ್ಪ. ನೋಡಿ, ಇಲ್ಲಿ ಯಾವುದೋ ರೆಸಾರ್ಟ್ ಇದೆ, ಕರೆಕ್ಟ್. ಇಲ್ಲಿ ಬಂದಿದ್ದೀನಿ ಮುಂಚೆನೂ. ಸಸ್ಪೆನ್ಷನ್ ಟ್ಯೂನಿಂಗ್ ಸಾಕಾಗಿದೆ ಆಫ್ ರೋಡ್ಗೆ. Oh, this is the end. ಎಲ್ಲಿ ಹೋಗ್ತಾ ಇಲ್ಲ ಗುರು ರೋಡಿದ್ದು ಇಷ್ಟೇ. ವಾವ್, ಸಗಲಾಗಿದೆ ಗುರು. ಹಿಲ್ ಕ್ಲೈಂಬ್ ಎಲ್ಲ ಆಗೋಯ್ತಲ್ಲಪ್ಪ ಅಚಾನಕ್ಕಾಗಿ. ಒಳ್ಳೆ ಕಾನ್ಫಿಡೆನ್ಸ್ ಇದೆ ಗಾಡಿ ಇದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು ನೀವು. ಇಷ್ಟೇ. ಬಟ್ ಏನಂದರೆ ನನಗನ್ಸಿದ್ದು, ನೀವು ಫುಲ್ ಆಫ್ ರೋಡ್ ಮಾಡ್ತೀರಾ ಅಂದರೆ ಈ ಸೆಕ್ಷನ್ ಸ್ವಲ್ಪ ಅಡ್ಡ ಇದೆ ನಿಮಗೆ. ಫ್ರಂಟು ಏನು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾವು ಸೈಡಿಗೆ ಇಣುಕ್ ನೋಡಬೇಕು, ಆ ಥರ ಇದೆ. ಇಲ್ಲಾಂದರೆ ನಿಂತ್ಕೊಂಡ್ಬಿಡ್ಬೇಕಷ್ಟೇ ಫುಲ್ಲಾಗಿ. ಕುತ್ಕೊಂಡು ಮಾಡ್ತೀರಾ ಅಂದರೆ ಈ ಸೆಕ್ಷನ್ ಸ್ವಲ್ಪ ಅಡ್ಡ ಬರುತ್ತೆ ನೋಡಿ, ಆರಾಮಾಗಿ ಇಳಿಸ್ಕೋಬೋದು. ಗ್ರೌಂಡ್ ಕ್ಲಿಯರೆನ್ಸು ಸೈಕಾಗಿದೆ. ಇಳಿಯುತ್ತೆ.
ಮೈನ್ ಕಾಲು ಸಿಗುತ್ತಲ್ಲ ಬೇಗ, ಸೊ ಒಂಥರ ಕಾನ್ಫಿಡೆನ್ಸು. ಪೀಸ್ ಗುರು, ಪೀಸಾಗಿ ಮಾಡ್ಬೋದು ಇದರಲ್ಲಿ ಆಫ್ ರೋಡೆಲ್ಲ. ವೆಯ್ಟ್ ಎಲ್ಲ ಏನು ಗೊತ್ತಾಗ್ತಾ ಇಲ್ಲ, ಏನಿದು ಕರ್ಬ್ ವೆಯ್ಟ್ 182 kilos ಅಷ್ಟೇ ಇರೋದು ಇದು. So which is totally peace. ಹೋಗೋಣ. ಸೊ ಇದರಲ್ಲಿ ಮೋಸ್ಟ್ಲಿ ಮೆಟ್ಜುಲರ್ ಟೂರೆನ್ಸ್ ಇದೆಯಾ ಅನಿಸುತ್ತೆ ಟೈರು. ಯೂಶ್ವಲಿ ಇದಕ್ಕೆಲ್ಲ ಟೂರೆನ್ಸೇ ಕೊಡೋದು, ಇಲ್ಲ ಅಪೋಲೋ ಟ್ರಾಂಪ್ಲರು, ಅಪೋಲೋ ಟ್ರಾಂಪ್ಲರ್ ಸೇಮ್ ಒಂಥರ ಟೂರೆನ್ಸ್ ಲೆಕ್ಕನೇ ಇದೆಲ್ಲ ನೋಡಿ, ಪ್ಯಾಟರ್ನು ಹಂಗೆ ಇದೆ. Apollo Trampler tyres. Light through ಎಲ್ಲ ಟೆಸ್ಟ್ ಮಾಡಬೇಕಂದ್ರೆ ನೈಟೇ ಬರಬೇಕು. ಆರಾಮಾಗಿ ಇದ್ರಲ್ಲಿ ಆಫ್ ರೋಡು ಆರಾಮಾಗಿ ಮಾಡ್ಬೋದು ಗುರು. ಸೊ ಎಕ್ಸ್ಪಲ್ಸ್ ಎಲ್ಲ ಬೇಕಾಗೋದು ಇದು. ಹಳೇ ಅಡ್ವೆಂಚರ್ 390 ಸ್ವಲ್ಪ ನಿಮ್ಗೆ ಎಕ್ಸ್ಪಲ್ಸ್ ಅಷ್ಟು ಕಾನ್ಫಿಡೆನ್ಸ್ ಬರ್ತಾ ಇರಲಿಲ್ಲ ಆಫ್ ರೋಡಲ್ಲಿ. ಸ್ವಲ್ಪ ಹೈಟ್ ಬೇರೆ ಜಾಸ್ತಿ ಇತ್ತಲ್ಲ, ಸೀಟ್ ಹೈಟ್ ಕೂಡ 855 mm ಇತ್ತದು. ಸೊ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ. ನೋಡಿ ಡಾರ್ಲಿಂಗ್ಸ್, ಇದು ಮುದೋಳ್ ನಾಯಿ, ಬೇಟೆಯಾಡೋ ನಾಯಿ ಇವೆಲ್ಲ ಚೆನ್ನಾಗಿದೆ. ಸ್ಲೀಕಾಗಿ ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡುತ್ತ ನಾಯಿ. ಅಯ್ಯೋ ಅಪ್ಪ, ಸಸ್ಪೆನ್ಷನ್ ಆ್ಯಸ್ it is ತುಂಬ ಚೆನ್ನಾಗಿದೆ, ಏನು ಎಕ್ಸ್ಟ್ರಾ ಸೆಟ್ಟಿಂಗ್ಸ್ ಎಲ್ಲ ಏನು ಬೇಕಾಗಲ್ಲ. ಒಳ್ಳೆ ಟ್ರೈಲ್ ರೈಡಿಂಗ್ ಮಾಡ್ಬೋದು ಇದರಲ್ಲಿ, ಕಾನ್ಫಿಡೆನ್ಸ್ ಬರುತ್ತೆ. ಕಾಲು ಎಟಕ್ಸುತ್ತೆ ಬೇಗ ಬೇಗ, ವೆಯ್ಟ್ ಇಲ್ಲ ಗಾಡಿ. ಸೊ ಹೆಚ್ಚು ಕಮ್ಮಿ ನೀವು ಎಕ್ಸ್ಪಲ್ಸಲ್ಲಿ ಹೆಂಗೆ ಆಟಗಳು ಆಡ್ತೀರೋ ಇದರಲ್ಲೂ ಹಂಗೆ ಆಟ ಆಡ್ಬೋದು. You wouldn't need a separate off road bike. ಇದೇನೋ ದೇವಸ್ಥಾನಕ್ಕೆ ಹೋಗುತ್ತೆ ರೋಡು. ಅಯ್ಯಪ್ಪ, ಹಾಂ ಇದೆಲ್ಲ ಬಂದಿದ್ದೀವಿ ಆ್ಯಕ್ಚುಲಿ, ನಾನು GK ಎಲ್ಲ ನೈಟಲ್ಲಿ ಒಂದು ಸರಿ ಬಂದಿದ್ದೀವಿ ಅನ್ಸುತ್ತೆ. ಇದು ದೇವಸ್ಥಾನ ಇದೆ ಮೇಲೆ.
ಇಷ್ಟೇ ಇಲ್ಲಿ. ಸೊ ಹಳೆ KTM ಅಲ್ಲಿ ಇದ್ದಂಗೆ ಇದರಲ್ಲಿ ಸ್ಟಾಲಿಂಗ್ ಇಶ್ಯೂಸ್ ನಿಮಗೆ ಕಮ್ಮಿ, ಅಷ್ಟೊಂದೆಲ್ಲ ಸ್ಟಾಲ್ ಆಗಲ್ಲ ಬೇಗ ಬೇಗ. ಪವರ್ ಸಾಕಾಗಲ್ಲ ಅಂದ್ಬಿಟ್ಟು ಆಫ್ ಆಗಿಬಿಡ್ತಾಯಿತ್ತಲ್ಲ ಹಳೆ ಗಾಡಿಗಳೆಲ್ಲ, ಹಂಗಾಗಲ್ಲ ಇದರಲ್ಲಿ. ಯಾಕಂದರೆ ಇದು ಸ್ಪ್ರಾಕೆಟ್ ದೊಡ್ಡದಿದೆ, ರೇರು ಪೀಸ್ ಆಗಿದೆ ಇದರಲ್ಲಿ. ಬಟ್ ಆದರೂ ಟಿಪಿಕಲ್ KTM character ಗೊತ್ತಲ್ಲ ನಿಮಗೆ, ಬೇಗ ಬೇಗ ಗೇರ್ ಶಿಫ್ಟ್ಸ್ ಮಾಡ್ತಾ ಇರಬೇಕು. ಪವರು ಆಯಿತು, ಆಫ್ ರೋಡ್ಗೆ ಆಫ್ ರೋಡು ಆಯಿತು, ಎಲ್ಲ ಆಗುತ್ತೆ ಗುರು ಈ ಗಾಡೀಲಿ. ಹಳೆ 390 ಈ ಥರ ಇರಲಿಲ್ಲ, ಅದೊಂದು ಸ್ವಲ್ಪ ಬಲ್ಕಿ ಅಂತಲೇ ಅನ್ಸೋದು, ಓಡಿಸೋದಕ್ಕೂ ಇಷ್ಟೊಂದೆಲ್ಲ ಈಸಿ ಅಂತ ಅನ್ನಿಸ್ತಾ ಇರಲಿಲ್ಲ. ಹೊಸದು ಮಾತ್ರ ಸಕ್ಕತ್ತಾಗಿ ಮಾಡ್ಬಿಟ್ಟಿದ್ದಾನೆ. ಎಂಥವ್ರು ಬೇಕಾದರೂ ಆರಾಮಾಗಿ ಓಡಿಸ್ಬೋದು, ಆಟಗಳು ಆಡ್ಕೊಬೋದು. <laughs> ಪ್ರಾಪರ್ ADV bike ಮಾಡ್ಬಿಟ್ಟಿದ್ದಾನೆ ಹೊಸ 390ನ. ಬಟ್ ಅದೇ ಸ್ವಲ್ಪ ಅಲ್ಲಿ ಇಲ್ಲಿ ಕೇಳ್ತಾ ಇದ್ದೀನಿ ಇತ್ತೀಚೆಗೆ ರೀಲ್ಸ್ಗಳಲ್ಲಿ, ಬಿಲ್ಡ್ ಕ್ವಾಲಿಟಿ ಸರಿ ಇಲ್ಲ, ಇಂಡಿಕೇಟರ್ಗೆ ಹೊಡೆದೋಗ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ ಅಂದ್ಬಿಟ್ಟು. ಬಟ್ ಮೇಜರ್ ಇಶ್ಯೂಸ್ ಏನೂ ಇಲ್ಲ ನನ್ನ ಕೇಳಿದ್ರೆ, ನೋಡ್ಬೇಕಿನ್ನ ಫರ್ದರ್. ಬಟ್ ಆಲ್ರೆಡಿ ತುಂಬ ಜನಕ್ಕೆ ಇಷ್ಟ ಆಗ್ಬಿಟ್ಟಿದೆ ಈ ಗಾಡಿ. ಚೆನ್ನಾಗಿದೆ, ಇಲ್ಲ ಅಂತಿಲ್ಲ, ತುಂಬ ಚೆನ್ನಾಗಿದೆ ಗಾಡಿ. ಒಳ್ಳೆ ಬೇಗ ಬೇಗ ತೊಗೊಂಡ್ಬಿಡುತ್ತೆ ಅವರು, ಸ್ಪೀಡ್ ತುಂಬ ಬೇಗ ಪಿಕಪ್ ಮಾಡಿಬಿಡುತ್ತೆ. ಬಟ್ ಟಾಪ್ ಸ್ಪೀಡ್ ಹೋಗಲ್ಲ ಗಾಡಿ ಇದು. ಇವ್ರೇನು ಮಾಡ್ಬೇಕು ಇದಕ್ಕೆ, 6th gear ಮಾತ್ರ ಕ್ರೂಸಿಂಗಿಗೆ ಅಂದ್ಬಿಟ್ಟು ಲಾಂಗ್ ಗೇರ್ ರೇಷೋಸ್ ಇಟ್ಬಿಡ್ಬೇಕು. ಆವಾಗ ಅಟ್ಲೀಸ್ಟ್ ಒಂದು 160 170, ಹಳೆ ಗಾಡಿ ಎಲ್ಲ 170 ಎಲ್ಲ ಹೊಡಿಯುತ್ತಾ ಇತ್ತು, ನಮ್ಮ ರಂಜನೆ ಹೊಡಿತಾ ಇದ್ದ. ಇದ್ರಲ್ಲಿ ಅಷ್ಟೆಲ್ಲ ಹೋಗೋದು ಡೌಟು ಗುರು ನನಗೇನೋ. ನನ್ನ ವೆಯ್ಟಿಗಂತೂ 100% ಹೋಗಲ್ಲ, 150 ಅಂದ್ಕೊಳ್ಳಿ ಸ್ವೀಟ್ ಸ್ಪಾಟು. ಸೊ ಅದೊಂದೇ ನಾನು ನೋಡ್ತಾ ಇದ್ದಂಗೆ ಮೇಜರ್ ಇದರಲ್ಲಿ ಕನ್ಸರ್ನ್ ಇರೋದು. ದೊಡ್ಡ ಬೈಕ್ಗಳ ಜೊತೆ ರೈಡ್ ಹೋದರೆ ನೀವು ಕೀಪಪ್ ಮಾಡೋಕ್ಕಾಗುತ್ತಾ ಈಸಿಯಾಗಿ ಅನ್ನೋದೊಂದೇ ಕನ್ಸರ್ನ್ ಇರೋದು. ಬಟ್ ಗಾಡಿ ಮಾತ್ರ ಬೊಂಬಾಡಾಗಿದೆ, ಎಲ್ಲದು ಪ್ರೀಮಿಯಮ್ ಆಗಿ ಫೀಲ್ ಆಗುತ್ತೆ. ಸ್ವಿಚ್ ಕನ್ಸೋಲು, ಈ ಸ್ವಿಚ್ಗಳೆಲ್ಲ ನೋಡಿ, ಹೊಸ ಜನ್ ಡ್ಯೂಕ್ 390 ಬಂದಾಗ ಹೇಳಿದ್ದೆ ನಿಮಗೆ, ಫುಲ್ ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡ್ಬಿಟ್ಟವನಲ್ಲಪ್ಪ ಕನ್ಸೋಲ್ ಗಿನ್ಸೋಲ್ ಎಲ್ಲ ಅಂತ. ಸೊ ಅದೇ ಕನ್ಸೋಲೇ ಇದರಲ್ಲೂ ಇರೋದು, ನೋಡೋಕೆ ಗಿಡಕ್ಕೆಲ್ಲ ಸಖತ್ತಾಗಿದೆ. ಇಲ್ಲೊಂದು ಲೈಟ್ ಟ್ರೈಲ್ ಇದೆ, ಚಿಕ್ಕ ಟ್ರೈಲು, ಚೆನ್ನಾಗಿದೆ ಅಲ್ಲಿ.
ಹೋಗೋಣ ಅಂದ್ರೆ ಹೋಗೋಣ, ಹೋಗೋಣ ಅಂದ್ರೆ ಹೋಗೋಣ.
ಹಾಂ ಹೌದಾ, ಬನ್ನಿ ಮತ್ತೆ ನಾನು V-STROM ತೊಗೊತೀನಿ.
ಹಾಂ ಸರಿ, ಓಕೆ.
ಇಲ್ಲಿ ಎಕ್ಸ್ ಬಂದಿತ್ತು, ಇವಾಗ ಎಕ್ಸ್ ಹೋಯ್ತು, ಎಕ್ಸ್ ಮಾಡಲ್.
ಕರೆಕ್ಟ್. ಸೊ ಇದರಲ್ಲಿ ಡಾರ್ಲಿಂಗ್ಸ್ ಎರಡಿದೆ. ಇದು ಎಸ್ ಬಂದು ಟಾಪ್ ಸ್ಪೆಕ್ಕು, ಆಮೇಲೆ ಎಕ್ಸ್ ಬಂದು ಬೇಸ್ ವೇರಿಯಂಟು. ಸೊ ಎಕ್ಸಲ್ಲಿ ನಿಮಗೆ ಅಲಾಯ್ ವೀಲ್ಸ್ ಬರುತ್ತೆ, ಈ ಥರ ಸ್ಪೋಕ್ ವೀಲ್ಸ್ ಎಲ್ಲ ಬರೋಲ್ಲ. ಇದು ಎಸ್ ವೇರಿಯಂಟ್. ಅದರಲ್ಲಿ ಪವರ್ ಮೋಡ್ಸ್ ಎಲ್ಲ ಚೇಂಜ್ ಅಲ್ಲ ಬ್ರೋ?
ಅದರಲ್ಲಿ ಮೋಡ್ಸ್ ಇಲ್ಲ, ಎನಿ ಮೋಡ್ ಬರಲ್ಲ.
ಮೋಡ್ಸೇ ಬರಲ್ಲ ಅಲ್ಲ. ಆಮೇಲೆ ಕನ್ಸೋಲು ಎಲ್ಲ ಬರೀ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಅನ್ಸುತ್ತೆ ಅದು.
ಇಲ್ಲ ಇಲ್ಲ, same TFT everything.
TFT same ಇದೆಯಾ ಅದರಲ್ಲೂ?
250 ಅಡ್ವೆಂಚರ್ಗೂ same TFT.
Okay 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 okay.
Just modes ಬರೋದಿಲ್ಲ.
ಹಾಂ,
ಸ್ಟ್ರೀಟ್ ಮ್ಯಾಪ್ ಇದೆಯಲ್ಲ ಅದೊಂದೇ.
ಸ್ಟ್ರೀಟ್ ಒಂದೇ, ಅಲಾಯ್ ವೀಲ್ಸು.
ಅಲಾಯ್ ವೀಲ್ಸು, ಕ್ರೂಸ್ ಕಂಟ್ರೋಲ್ ಬರೋದಿಲ್ಲ
ಬೇರೆ ಏನು ಡಿಫ್ರೆನ್ಸ್ ಇಲ್ವಾ ಗಾಡಿಗೆ? ಕ್ರೂಸ್ ಕಂಟ್ರೋಲ್ ಬರಲ್ಲ,
ಅಷ್ಟೇ ಮೈನ್.
ಬಟ್ ಸಸ್ಪೆನ್ಷನು ಅದು ಇದೆಲ್ಲ
ಕಂಪ್ಲೀಟ್ ಸೇಮು, ಅಡ್ಜಸ್ಟಬಿಲಿಟಿ ಇರೋದಿಲ್ಲ ಇದರಲ್ಲಿ. Everything is adjustable.
ಹಾಂ ಹಾಂ ಹಾಂ, ಫುಲ್ಲಿ ಅಡ್ಜಸ್ಟಬಲ್ ಸಸ್ಪೆನ್ಷನ್.
ಅದರಲ್ಲಿ ಕ್ವಿಕ್ ಶಿಫ್ಟು ಬರುತ್ತೆ ಎಕ್ಸಲ್ಲಿ.
ಹ್ಞೂ
ಇದು ಅಡ್ಜಸ್ಟಬಲ್ಲು, ಇದು ಅಡ್ಜಸ್ಟಬಲ್ಲು, ಅದ್ರಲ್ಲಿ ಬರಲ್ಲ. ಬಟ್ ಸಸ್ಪೆನ್ಷನ್ ಎಲ್ಲ ಸೇಮ್ ಸ್ಟಾಕು.
ಹಾಂ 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 ಹಾಂ. ಬಟ್ ಅದು 1 ಲ್ಯಾಕ್ ಪ್ರೈಸ್ ಡಿಫ್ರೆನ್ಸ್ ಇದೆಯಾ?
ಹೌದು, ಆನ್ ರೋಡಲ್ಲಿ 1 ಲ್ಯಾಕ್ ಇದೆ.
ಹಾಂ, ಬಟ್ ಇದು ವರ್ತ್ it ಗಾಡಿ.
ಅಂದರೆ ಆಫ್ ರೋಡ್ ಹೋಗೋದೇ ಇಲ್ಲ, ಟೂರಿಂಗ್ ಮಾಡ್ತೀವಿ ಅಂದರೆ ಅದು ಆರಾಮ್.
ಅದೇ ಟೂರಿಂಗಿಗೋಸ್ಕರ ಅದು ಕರೆಕ್ಟ್.
ಬಟ್ ಕ್ರೂಸ್ ಕಂಟ್ರೋಲ್ ಒಂದು ಕೊಟ್ಟಿರಬೇಕಾಗಿತ್ತು ಅದಕ್ಕೆ, ಹೈವೇ ಬೇಸ್ಡ್ ಅಲ್ವಾ.
ಹಾಂ,
ಬಟ್ ಅವ್ರಿಗೆ ಕಂಪ್ಲೀಟ್ ಪ್ಯಾಕೇಜ್ ಅಂತೆ, ಒಂದು ಮಾಡ್ಯೂಲ್ ಹಾಕಿದ್ರೆ ಇದು ಟ್ರ್ಯಾಕ್ಷನ್ ಕಂಟ್ರೋಲು ಅವೆಲ್ಲ ಬರೋದಂತೆ.
ಹೌದು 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 ಹೌದು.
So price will go up.
ಇಂಡಿವಿಜುವಲ್ ಸೆಟ್ಟಿಂಗ್ಸ್ ಮಾಡೋಕ್ಕಾಗಲ್ಲ ಹಂಗೆ, ಪ್ರೊಡಕ್ಷನಲ್ಲಿ ಡಿಫರ್ ಆಗಿಬಿಡುತ್ತೆ.
ಹಾಂ
ಸೊ ನಾನು ಅಬ್ಸರ್ವ್ ಮಾಡ್ದಂಗೆ ಇದಕ್ಕೊಂದು ಹ್ಯಾಂಡಲ್ ಬಾರ್ ರೈಸರ್ಸ್ ಒಂದು ಬೇಕಾಗ್ಬೋದು. ಈಗ ನಾನು ಓಡಿಸಿದ್ರೆ ನಿಮಗೆ ಬೇಕಾಗಲ್ಲ.
ಹಾಂ, ನನಗೆ ಅಂದರೆ ನಾನು ಕರೆಕ್ಟಾಗೆ ಕೂರ್ಕೊಂಬೋದು ಆಫ್ ರೋಡ್.
ಹಾಂ, ನನಗೆ ಸ್ವಲ್ಪ ಡೌನ್ ಇದೆ ಹ್ಯಾಂಡಲ್ ಇದು.
ಅದೇ ಇವಾಗ
ಸೊ I think risers ಒಂದು ಬರುತ್ತೆ ಅನ್ಸುತ್ತೆ ಇದಕ್ಕೆ.
ಬರುತ್ತೆ. ಹಾಂ, 1.5 ಇಂಚು 1 ಇಂಚ್ ಎಲ್ಲ ಬಂದಿದೆ ಮಾರ್ಕೆಟಲ್ಲಿ.
ಹಾಂ, ಓಕೆ ಓಕೆ ಓಕೆ. ಅದು ಹಾಕೊಂಬಿಟ್ರಂತೂ ನಮಗೆಲ್ಲ ಇನ್ನೂ ನೆಕ್ಸ್ಟ್ ಲೆವೆಲ್ ಇರುತ್ತೆ ಈ ಗಾಡಿ. ನಾನು ಆ್ಯಕ್ಚುಲಿ ಎಕ್ಸ್ಪಲ್ಸಲ್ಲಿ ಎಷ್ಟು ಕಾನ್ಫಿಡೆಂಟ್ ಆಗಿದ್ನೋ ಅಷ್ಟೇ ಕಾನ್ಫಿಡೆನ್ಸ್ ಬರ್ತಾಯಿದ್ರು ಈಗ ಓಡಿಸೋಕೆ.
ಹೌದು, very light and nimble.
ಯಾಕಂದರೆ ರೀಚ್ ಚೆನ್ನಾಗಿದೆಯಲ್ಲ ಸೀಟಿಂದ.
Seat height ಒಂದು
ಹಾಂ, ಸೀಟ್ ಹೈಟ್ ಮೈನು, ರೀಚ್ ಚೆನ್ನಾಗಿದೆ, ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ ಆಫ್ ರೋಡಲ್ಲಿ.
ಆ್ಯಸ್ ಎ 5'5" ನನಗೆ ಆರಾಮ್ ಕಂಫರ್ಟಬಲ್ ಆಗಿದೆ. ಹಳೆ ಅಡ್ವೆಂಚರ್ ಹೆಂಗೆ ಅಂದರೆ ನನಗೆ ಸ್ವಲ್ಪ ಥಿಂಕ್ ಮಾಡಬೇಕಾಗಿ, ಸ್ಟಾಪ್ ಮಾಡ್ಬೇಕಾದ್ರೆ ಅದೆಲ್ಲ ಮಾಡಬೇಕಾಗಿತ್ತು.
ಹ್ಞೂ. ಸೊ ಈಗ ನಮ್ಮ ವಿ ಸ್ಟ್ರಾಮಲ್ಲೂ ನೋಡೋಣ, ಅದೇ ಸೇಮ್ ಆಫ್ ರೋಡ್ ಹೆಂಗನ್ಸುತ್ತೆ ಅಂತ. ವಿ ಸ್ಟ್ರಾಮ್ ಸಸ್ಪೆನ್ಷನ್ ಇನ್ನೂ ಸಾಫ್ಟ್ ಇದೆ KTMಗಿಂತ. And even the power is like crazy ಅಲ್ವಾ ಇದರಲ್ಲಿ. ಸೀದಾ ಹೋದರೆ ಇದಕ್ಕೆ ಹೋಯ್ತೀವ.
ಸಾಕಾಗಿದೆ ಗುರು. V-STROM ಕೂಡ ಚಿಂದಿಯಾಗಿ ಮಾಡ್ಬೋದು ಆಫ್ ರೋಡ್. ಇದರಲ್ಲೂ ಕಾನ್ಫಿಡೆನ್ಸ್ ಬರುತ್ತೆ. ಇದೂ ಏನು ಅಂತ ಟಾಲ್ ಗಿಲ್ ಇಲ್ವಲ್ಲ, ವೆಯ್ಟ್ ಕೂಡ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೂಪರ್ ಆಗಿದೆ. ಇದಕ್ಕಿರೋ ಪವರ್ಗೆ ಮಾತ್ರ ಸಖತ್ತಾಗಿ ಆಟ ಆಡ್ಬೋದು. ಏನು ಎಳೆಯತ್ತೆ ಗೊತ್ತಾ, ಚಿಂದಿಯಾಗಿ ಎಳೆಯುತ್ತೆ ಇದು. ಸಸ್ಪೆನ್ಷನ್ನು ನೆಕ್ಸ್ಟ್ ಲೆವೆಲ್ ಇದೆ ಗುರು ಇದ್ರದ್ದು. ಏನು ನೀಟಾಗಿ ಸೋಕ್ ಮಾಡೋದು ಗೊತ್ತಾ, ಏನೋ ಗೊತ್ತೇ ಆಗ್ತಾ ಇಲ್ಲ. ಹೋಗಿ ಇರಿ, ನಿಲ್ಸ್ಕೊಡ್ತೀನಿ. Rear ABS off. So ನಾವು ಇದನ್ನು ಸ್ಟ್ರೀಟ್ ಮೋಡ್ಗೆ ಇಟ್ಕೊಳ್ಳೋಣ. ಒಟ್ಟಿನಲ್ಲಿ this bike is almost day and night difference Guru. Last ಜನ್ರೇಷನ್ಗೂ ಈ ಬೈಕಿಗೂ ತುಂಬ ಅಡ್ವಾನ್ಸ್ಮೆಂಟ್ ಮಾಡಿದ್ದಾನೆ, ಸಖತ್ತಾಗಿ ಮಾಡಿದ್ದಾರೆ actually. So at the price point of 4.76 lakhs on road, ಕ್ಯೂರಾಜಲ್ಲಿ ತೊಗೊಂಡ್ರೆ ಅಷ್ಟಾಗತ್ತಂತೆ. ಮೇಕ್ರಿಲಿ ಆ್ಯಕ್ಚುಲಿ ನಿಮಗೆ ಇನ್ನೂ ಒಂದು 5,000 ಜಾಸ್ತಿ ಇದೆಯಂತೆ, 4.82 ಏನೋ ಆಗುತ್ತಂತೆ ಮೇಕ್ರಿ ಸರ್ಕಲಲ್ಲಿ, ಅಂದರೆ ಥೂ ಪಾಪ್ಯುಲರ್ KTM ತೊಗೊಂಡ್ರೆ. ಕ್ಯೂರಾಜ್ ಶೋರೂಮಲ್ಲಿ ತೊಗೊಂಡ್ರೆ ಇದು 4.76 ಇದೆಯಂತೆ. ಪ್ಲಸ್ ಇವ್ರು ಹೇಳ್ತಾ ಇದ್ರು ಕಿವರಾಜಲ್ಲೇ ಬೇಗ ಬೈಕ್ ಸಿಗ್ತಾ ಇದೆ, KTM ಶೋರೂಮ್ಗಳಲ್ಲೇ ಸಿಗ್ತಾ ಇಲ್ಲ ಬೇಗ ಬೈಕ್ಸು ಅಂತ ಹೇಳ್ತಾ ಇದ್ರು. ಅದೇನು ಫಂಡಾನೋ ಗೊತ್ತಿಲ್ಲ ನನಗೂ. ಸೊ ಆಲ್ thanks to ನಮ್ಮ ರೋಹನ್ ಅವ್ರಿಗೆ for letting me feature his beautiful Adventure 390S. ತುಂಬ ಖುಷಿ ಆಯಿತು ಆ್ಯಕ್ಚುಲಿ ಗಾಡಿ ಓಡಿಸಿ. ಇದು ಬಂದಾಗಿದ್ದ ಒಂದು ಕ್ಯೂರಿಯಾಸಿಟಿ ಇತ್ತು, ನೋಡೋಣ ಹೆಂಗಿರುತ್ತೆ ಹೊಸ ಗಾಡಿ ಅಂತ. ಯಾಕಂದರೆ ಹಳೆ ಗಾಡಿ ಓಡಿಸಿದ್ವಲ್ಲ, ಹೊಸ ಗಾಡಿ ಎಲ್ಲ ಹೊಸದಾಗಿದೆ, ಚೆನ್ನಾಗಿದೆ. ವೈಬ್ರೇಷನ್ಸು ಏನು ಅಂತ ಗೊತ್ತಾಗ್ತಾ ಇಲ್ಲ, ತುಂಬ ಕಂಟೆಂಟ್ ಆಗಿದೆ ಇಂಜಿನ್ ಎಲ್ಲ. ಫುಟ್ ಪೆಗ್ ಹತ್ರ ಲೈಟ್ ಬಸ್ ಬರುತ್ತೆ ಅಷ್ಟೇ, ಬಿಟ್ಟರೆ ಹ್ಯಾಂಡಲ್ ಬಾರ್ ಹತ್ರ ಎಲ್ಲ ಏನು ಅಂತ ವೈಬ್ರೇಷನ್ನೇ ಗೊತ್ತಾಗ್ತಾ ಇಲ್ಲ. For a single cylinder engine it's pretty much refined. Good bro, okay, bye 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 bye. So ನೋಡಿದ್ರಲ್ಲ V-STROM 800 off-road experience ಎಲ್ಲ ಮಾಡಿದ್ವಿ ಲೈಟಾಗಿ. ಅಂದರೆ ಹಾರ್ಡ್ ಕೋರ್ ಆಫ್ ರೋಡೆಲ್ಲ ಇಲ್ಲ, ಎಲ್ಲಿ ಇಲ್ಲೆಲ್ಲ ಸಿಕ್ಕಬೇಕಲ್ಲ, ಜಾಗ ಸಿಕ್ಕಲ್ಲ. ಫುಟ್ ಪೆಗ್ಸ್ ಕೂಡ ಟಾಲ್ ಇದೆ ಇದರಲ್ಲಿ, ಅಷ್ಟು ಬೇಗ ಸ್ಕ್ರೇಪ್ ಆಗಲ್ಲ. ಅದೇ ಹೈಟ್ ಜಾಸ್ತಿ ಇದೆಯಲ್ಲ ಗಾಡಿ ಇದು, ಒಳ್ಳೆ ಸಾಫ್ಟ್ ರೈಡ್ ಇದೆ ಗಾಡಿ ಮೇಲೆ, ಫೀಲ್ ತುಂಬ ಚೆನ್ನಾಗಿದೆ. ತುಂಬ ಸ್ಮೂತ್ ಸಸ್ಪೆನ್ಷನ್ನು, ಇಂಜಿನ್ ಕೂಡ ಅಷ್ಟೇ ಪ್ಯಾರಲಲ್ ಟ್ವಿನ್ನು, ಒಳ್ಳೆ ಸ್ಮೂತಾಗಿ ಪ್ರೀಮಿಯಮ್ ಆಗಿದೆ experience. It doesn't feel like ತುಂಬ ದೊಡ್ಡ ಬೈಕ್ ಓಡಿಸ್ತಾ ಇದ್ದೀನಿ, ಸ್ಟ್ರೆಸ್ ಜಾಸ್ತಿ ಬೇಕು, ಆ ಥರ ಏನೋ ಅನ್ನಿಸ್ತಾನೆ ಇಲ್ಲ. ಸೊ ಇದಕ್ಕೇನು ಹೈಪ್ ಕೊಡ್ತಾಯಿದ್ರು ಫಾರಿನ್ ರಿವ್ಯೂವರ್ಸ್ ಎಲ್ಲ, it actually lives the hype. Okay, review ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಿರ್ಗಾ ಈಗ ಇದೇನಿದು, ಓ ಮೈ ಗಾಡ್, ಬಟರ್ಫ್ಲೈ ಹೆಂಗೆ ಇಷ್ಟು ಒಳಗಡೆ ಬಂತು ಗುರು ಇದು? ಆ ಕಡೆಯಿಂದ ಎಲ್ಲೋ ಬಂದಿದೆ ಮೋಸ್ಟ್ಲಿ, ಕರೆಕ್ಟು. It's ಡೆತ್ತಡು ಚಿನ್ನ ಆಲ್ರೆಡಿ. ಸೊ ನಮ್ಮ ಟೈಗರ್ದು ಟಯರ್ಸು ಇನ್ನೂ ಬಂದಿಲ್ಲ, ಅದೇನೋ ಫ್ರಂಟ್ ಟೈರ್ ಮಾತ್ರ ಕಸ್ಟಮ್ ಕ್ಲಿಯರೆನ್ಸಲ್ಲಿ ಸಿಗಾಕೊಂಡಿದೆಯಂತೆ. ರೇರ್ ಟೈರ್ ಬಂದಿದೆ ನೋಡಿ, ಇದೆ ಪಂಕ್ಚರ್ ಆಗಿದೆಯಲ್ಲ ಇದು. ಸೊ ಇಲ್ಲಿಂದ ಲೀಕ್ ಆಗ್ತಾಯಿದೆ. ಇದಕ್ಕೆ ಸುಮಾರು ಜನ ಸಜೆಷನ್ಸ್ ಕೊಟ್ಟಿದ್ದೀರಾ, ಅದೇನೋ ಜೆರ್ಸಿ ರೋಡಲ್ಲಿ ಟೈರ್ದು ಒಳಗಡೆ ಏನೋ ಪ್ಲಾಸ್ಟಿಕ್ದು ಏನೋ ರೆಡಿ ಮಾಡ್ತಾರೆ, ಪ್ಲಾಸ್ಟಿಕ್ ಪ್ಯಾಚ್ ಏನೋ ಹಾಕ್ಬಿಟ್ಟು ಅಂತ ಏನೇನೋ ಹಾಕಿದ್ರಿ. ಚೆಕ್ ಮಾಡಿಸ್ತೀನಿ, ಅಕಸ್ಮಾತ್ if this is fixable will get it fixed. ಮಧುಸಲ್ಲೂ ಕೇಳಿ ನೋಡಿದೆ ಮಶ್ರೂಮ್ ಪಂಕ್ಚರ್ ಹಾಕ್ಬೋದಾ ಇದಕ್ಕೆ ಅಂತ, ಬಟ್ ರಿಸ್ಕಿ ಅಂತ ಅವರವರು. ನೋಡೋಣ, ಇದನ್ನೇನಾದರೂ ಸಾರ್ಟ್ ಮಾಡ್ಸೋಕ್ಕಾದರೆ ಇದನ್ನೇ ಮಾಡಿಸ್ಬಿಡ್ತೀನಿ ಸದ್ಯಕ್ಕೆ, ಆ ಟೈರ್ ಬರೋವರೆಗೂ. ಅದು ಬಂದು ಅದು ಇನ್ಸ್ಟಾಲ್ ಮಾಡಿಸಿ. ಅಯ್ಯೋ. ಸೊ ನಮ್ಮ ರಥ ಶೋರೂಮ್ ಹತ್ರ ಇದೆ, ಗಾಡಿ ಬಿಟ್ಬಿಟ್ಟು ವಾಪಸ್ಸು ರಥನ ಹಾಕೊಂಬರ್ಬೇಕು. ಸೆಂಟ್ರ್ ಸ್ಟ್ಯಾಂಡ್ ಬರೋಲ್ಲ ಬೈ ಸ್ಟ್ಯಾಂಡರ್ಡ್ ಇದಕ್ಕೆ. ಸೆಂಟ್ರ್ ಸ್ಟ್ಯಾಂಡ್ ನೀವು ತೊಗೋಬೇಕು. ಆ್ಯಕ್ಚುಲಿ ಫಾರಿನಲ್ಲಿ V-STROM 800D ಇದು ಮೂರು ವೇರಿಯಂಟ್ ಇದೆ. ಇದು ಈ ಬೇಸ್ ವೇರಿಯಂಟ್ ಒಂದೇನಿದೆ ಇದು, ಆಮೇಲೆ ಇದಕ್ಕೆ ಮೇಲೆ ಟೂರ್ ಅಂತ ಒಂದು ಬರುತ್ತೆ. ಅದರಲ್ಲಿ ಏನು ಮಾಡಿದ್ದಾನೆ, ಅಲಾಯ್ ವೀಲ್ಸ್ ಕೊಟ್ಟಿದ್ದಾನೆ. ಆಮೇಲೆ V-STROM DE 800 Adventure ಅಂತ ಬರುತ್ತೆ, ಸೇಮ್ GS GSA ಥರ. ಇದರಲ್ಲಿ adventure model, but fuel tank ಎಲ್ಲ ಸೇಮೇ, ಅದೆಲ್ಲ ಏನು ಚೇಂಜ್ ಬರೋಲ್ಲ ಅದರಲ್ಲಿ. ಅಡ್ವೆಂಚರ್ ಮಾಡಲಲ್ಲಿ ಏನು ಮಾಡ್ತಾನೆ, ಮೂರು ಪ್ಯಾನಿಯರ್ಸ್ ಕೊಡ್ತಾನೆ ನಿಮಗೆ, side panniers, top box, centre stand ಬರುತ್ತೆ, ಅಲ್ಯೂಮಿನಿಯಂ ಸ್ಕಿಡ್ ಪ್ಲೇಟ್ ಬರುತ್ತೆ, ಈ ವಿಂಡ್ಶೀಲ್ಡ್ ದೊಡ್ಡದು ಬರುತ್ತೆ, ಈ ಆಕ್ಸೆಸರಿ ಕ್ರ್ಯಾಶ್ ಗಾರ್ಡು ಅದು ಬರುತ್ತೆ. ಅದೆಲ್ಲ ಫುಲ್ ಒಂದು ಪ್ಯಾಕೇಜ್ ಮಾಡಿಬಿಟ್ಟಿದ್ದಾರೆ ಆ ಗಾಡಿಗೆ, ಅಡ್ವೆಂಚರ್ ಅಂದ್ಬಿಟ್ಟು. ಇಂಡಿಯಾನಲ್ಲಿ ಆ ವೇರಿಯಂಟ್ಸ್ ಯಾವುದೂ ಇಲ್ಲ, only the 800D standard variant ಮಾತ್ರನೇ ಇರೋದು. ಬಟ್ ನೀವು ಆಕ್ಸೆಸರಿ ಆಗೆಲ್ಲ ತೊಗೊಂಡ್ರೆ ಹೆಚ್ಚು ಕಮ್ಮಿ ಇದನ್ನೇ ಅಡ್ವೆಂಚರ್ ಬೈಕ್ ಮಾಡ್ಕೋಬೋದು ನೀವು, ಸೇಮ್ ಮಾಡ್ಕೊಬೋದು. ನೋಡಿ, ಇದೆ ಹೂಡಿನಲ್ಲಿರೋ ಆರ್ಯನ್ ಸುಜುಕಿ. ಇಲ್ಲಿಂದನೇ ನಾನು ಟೆಸ್ಟ್ ರೈಡ್ ತೊಗೊಂಡಿದ್ದು. So once again thanks to ನಮ್ಮ ಶಿವಾನಂದ್ ಬ್ರೋ. ಹೊರಗಡೆ ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಸೊ ನಿಮಗೆ ಹತ್ರ ದೊಮ್ಲೂರು ಹತ್ರ ಇದ್ದರೆ ದೊಮ್ಲೂರು ಆರ್ಯನ್ ಸುಜುಕಿಗೂ ಹೋಗ್ಬೋದು, ಅಲ್ಲೂ ಸಿಗತ್ತೆ. ನಾನು ಯಾವುದಕ್ಕೂ ಒಂದು ಲೊಕೇಶನ್ ಲಿಂಕೆಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಟೆಸ್ಟ್ ರೈಡ್ ಬೇಕಾದವರು please do check it out. So ಅಷ್ಟೇ ಡಾರ್ಲಿಂಗ್ಸ್, ನೋಡಿದ್ರಲ್ಲ V-STROM 800D experience ಹೆಂಗಿತ್ತು ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ರೇರ್ ಸ್ಪ್ರಾಕೆಟ್ ನೋಡಿ ಎಷ್ಟು ದೊಡ್ಡದಾಗಿದೆ ಇದು ನೋಡಿ, ಸಾಕಾದ ದೊಡ್ಡದಾಗಿದೆ. ಸೊ that's it, ನಾವು ಸಿಗೋಣ ಮುಂದಿನ ವೀಡಿಯೋಲಿ. ಠಣ ಬಾಯ್.